ನಮಸ್ಕಾರ ಎಲ್ರಿಗೂ, welcome to Preity's Silks. So brocade Kanchi silk ಅಲ್ಲಿ ತುಂಬಾ ಜನ ಸ್ಟಾಕ್ಸ್ ಕೇಳ್ತಿದ್ರಿ. ಲಾಸ್ಟ್ ಟೈಮ್ ನಾವು ಈ ಬ್ಲೂ ಕಲರ್ಗೆ ವಿಡಿಯೋ ಮಾಡಿದ್ವಿ. ಎಷ್ಟು ಒಳ್ಳೆ ರೆಸ್ಪಾನ್ಸ್ ಅಂದರೆ ತುಂಬಾನೇ ಪೀಸಸ್ ತರಿಸಿ ಕೊಟ್ವಿ. ಇನ್ನೂ ತುಂಬ ಜನ ಕೇಳಿದ್ರು, ನಮ್ಗೆ ಎಲ್ಲರಿಗೂ ಸಪ್ಲೈ ಮಾಡೋದಕ್ಕೆ ಆಗಲಿಲ್ಲ ಆ ಟೈಮಲ್ಲಿ, ಯಾಕಂದರೆ ಇದೆಲ್ಲ ವೀವಿಂಗ್ ಆಗೋದಕ್ಕೆ ತುಂಬ ಟೈಮ್ ತೊಗೊಳತ್ತೆ ಪ್ಯೂರ್ ಆಗಿರೋದ್ರಿಂದ. ಸೊ ಈ ಸತಿ ಮತ್ತೆ ಅದರಲ್ಲಿ ಡಿಫ್ರೆಂಟ್ ಕಲರ್ಸು ಡಿಸೈನ್ಸ್ ಎಲ್ಲ ತರಿಸಿದ್ದೀನಿ, ಮೀನಾ ವರ್ಕ್ ಇರೋ ಅಂಥದ್ದು. ಆ್ಯಂಡ್ ಬಜೆಟ್ ಫ್ರೆಂಡ್ಲಿ ಕೂಡ ಇದೆ. ಹದಿಮೂರು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ, ಥರ್ಟೀನ್ ತೌಸಂಡ್ ಫೈವ್ ಸೆವೆಂಟಿ ಅಷ್ಟೇ ಇದ್ರ ಪ್ರೈಸಸ್ಸು. ಸೊ ನಿಮಗೋಸ್ಕರ ನಾನು ಇವಾಗ ಆರು ಸೀರೆನ ತೊಗೊಂಡು ಬಂದಿದ್ದೀನಿ, ಓಪನ್ ಮಾಡಿ ತೋರಿಸ್ತೀನಿ. ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸೇಮ್ ಬೇಕು ಸೇಮ್ ಬೇಕು ಅನ್ನೋ ಥರ ಇದ್ದರೆ ದಯವಿಟ್ಟು ನನ್ನ ರಿಕ್ವೆಸ್ಟು ಆನ್ಲೈನಲ್ಲಿ ತಕ್ಷಣ ಬುಕ್ಕಿಂಗ್ ಮಾಡ್ಕೊಳ್ಳಿ. ಶಾಪ್ಗೆ ನಾಳೆ ಹೋಗೋಣ ನಾಡದ್ದು ಹೋಗೋಣ ಅವಾಗ ಇರತ್ತೆ ಬಿಡು ಅಂತೆಲ್ಲ ಅನ್ಕೊತಾ ಇದ್ರೆ ಇದು ನನ್ನ ರಿಕ್ವೆಸ್ಟು. ಶಾಪಲ್ಲಿ ಇದೆಲ್ಲ ತುಂಬ ಹಾಟ್ ಕೇಕ್ ಥರ ಮೂವ್ ಆಗುತ್ತೆ. ಶಾಪಲ್ಲೂ ಖಾಲಿ ಆಗುತ್ತೆ, ಆನ್ಲೈನು ಖಾಲಿ ಆಗುತ್ತೆ. ನೀವು ಬರೋಷ್ಟಲ್ಲಿ ಸ್ಟಾಕ್ ಇರಲ್ಲ. ಬಂದ ಮೇಲೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಬೇಜಾರು ಮಾಡ್ಕೊಂಡು ಏನು ಮೇಡಮ್ ಸ್ಟಾಕೇ ಇರಲ್ಲ, ನಿನ್ನೆ ಅಪ್ಡೇಟ್ ಮಾಡಿದ್ವಿ ಇವತ್ತು ಇಲ್ವೇ ಇಲ್ವಲ್ಲ ಸ್ಟಾಕು ಅಂತೇಳಿ. ಇದೆಲ್ಲ ನಿಜ ಹೇಳ್ತೀನಿ, ಹಾಟ್ ಕೇಕ್ಸ್ ಥರ ಮೂವ್ ಆಗೋ ಐಟಮ್ಸು. ಯಾಕಂದರೆ ಬಜೆಟ್ ಫ್ರೆಂಡ್ಲಿಯಲ್ಲಿ ಬರೋದು pure silk plus meena work tissue ಬರೋ ಅಂಥದ್ದು, ತುಂಬಾ ಬಜೆಟ್ ಫ್ರೆಂಡ್ಲಿ ಇರೋದು. ಸೊ ಅದಕ್ಕೋಸ್ಕರ ನಿಮಗೆ ಸೇಮ್ ಬೇಕಿದ್ರೆ ದಯವಿಟ್ಟು ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. ಇಲ್ಲ ಆಪ್ಷನ್ಸ್ ನೋಡ್ತೀನಿ ಅಂದರೆ ಶಾಪಿಗೆ ಬನ್ನಿ, ಖಂಡಿತ ಆಪ್ಷನ್ಸ್ ಇರುತ್ತೆ. ಇದೆಲ್ಲ ಅಂದರೆ ಇನ್ನು ಹತ್ತು ಸೀರೆ ಇರುತ್ತೆ ಇದರಲ್ಲಿ, ಆದರೆ ಇದೇ ಸೀರೆ ಬೇಕು ಅಂದರೆ ಬುಕ್ ಮಾಡ್ಕೋಬೇಕು. ಹದಿಮೂರು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ, thirteen thousand five seventy. So ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. So super hit combination, light ಬ್ಲೂಗೆ ರಾಣಿ ಪಿಂಕ್ ಕಲರ್, ಮೀನಾ ಮೋಟಿವ್ಸ್, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಸೊ ಇದೆಲ್ಲ ಕಂಚಿ ಟಿಶ್ಯೂ ಸ್ಯಾರೀಸ್, ರಿಚ್ ಪಲ್ಲು ಬರುತ್ತೆ. ನಿಧಾನಕ್ಕೆ ತೋರಿಸ್ತಾ ಇದ್ದೀವಿ, ಡಿಸೈನ್ ನೋಡ್ಕೊಳ್ಳಿ ನೀವು. ಇದು ರಿಚ್ ಪಲ್ಲು ಬರುತ್ತೆ, ಬ್ರೊಕೇಡ್ ಬ್ಲೌಸ್ ಕೂಡ ಇದೆ ಟಿಶ್ಯೂ ಪಿಂಕ್ ಅಲ್ಲಿ. ಸ್ಯಾರಿ ಫುಲ್ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಬಂದು ಗೋಲ್ಡ್, ಪಿಚಿಶ್ ಗೋಲ್ಡ್ ಇದು. ಅದಕ್ಕೆ ಮೀನಾ ವರ್ಕ್ ಕೂಡ ಇದೆ. ಅದಕ್ಕೆ ನಿಮಗೆ ರಾಯಲ್ ಬ್ಲೂ ಕಲರ್ದು ಸೆರಗು ಬ್ಲೌಸು ಬರುತ್ತೆ, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಹದಿಮೂರು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ, thirteen thousand five seventy. So ಈ ರೀತಿ ಕಾಣಿಸುತ್ತೆ. ಕ್ಲಾಸ್ ಆಗಿ ಕಾಣಿಸೋ ಸೀರೆಗಳಿದೆಲ್ಲಾನು. ನಿಮ್ಮ ಮನೇಲಿ ಯಾವ್ದಾರ ಮದುವೆ, ಗೃಹ ಪ್ರವೇಶ, ಯಾವುದೇ ಥರ ಫಂಕ್ಷನ್ ಇದ್ರೂ ಸೂಪರಾಗಿ ಕಾಣಿಸುತ್ತೆ. ಇದು ಬ್ಲೌಸ್, ಫುಲ್ ಸ್ಯಾರಿ ಈ ರೀತಿ ಇರುತ್ತೆ ಅಕ್ಕ. So next checkered pattern peacock ಅಲ್ಲಿ ಪಿಕಾಕ್ ಮತ್ತೆ ಎಲಿಫೆಂಟ್ ಇರೋ ಅಂಥದ್ದು. ಇದೊಂಥರ ಯುನೀಕ್ ಆಗಿದೆ ಕಲರ್, ನೋಡ್ತಿರ್ಬೋದು, ಮಲ್ಟಿ ಕಲರ್ಸ್. ಅದಕ್ಕೆ ಬ್ಲೂ ಕಲರ್ದು ಸೆರಗು ಬ್ಲೌಸ್, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಈ ಥರ ರಿಚ್ ಪಲ್ಲು ಬರುತ್ತೆ ಬ್ಲೂ ಅಲ್ಲಿ. ಸೊ ಇದು ಸೆರಗು, ಇದು ಬ್ಲೌಸ್ ಬ್ಲೂ ಅಲ್ಲಿ ಈ ರೀತಿ ಕಾಣಿಸುತ್ತೆ.
ಸೊ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಗೋಲ್ಡಲ್ಲಿ ವಾವ್, ಇದ್ರಲ್ಲಿ ನೋಡಿ ಪಿಕಾಕ್ಸು, ಫ್ಲೋರಲ್ಲು ಮೋಟಿವ್ಸ್ ಎಲ್ಲ ಏನು ಸೂಪರಾಗಿ ಕಾಣ್ತಾ ಇದೆ ಅಂತ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ಈ ಥರ ಫ್ಲೋರಲ್ ಡಿಸೈನ್, ಪಿಕಾಕ್ಸ್ ಎಲ್ಲ ಇದೆ. ಸೊ ಈ ಥರ ರಿಚ್ ಪಲ್ಲು ಕೂಡ ಇದೆ. ಇದು ಬ್ಲೌಸ್ ಈ ರೀತಿ ಕಾಣಿಸುತ್ತೆ. Thirteen thousand five seventy. ಇದು ಲೈಟ್ ಪಿಸ್ತಾ ಗ್ರೀನ್ಗೆ ರಾಣಿ ಪಿಂಕ್ ಕಲರ್, ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ ಇದರಲ್ಲಿ. ಸೊ ಈ ರೀತಿ ಕಾಣಿಸುತ್ತೆ. ಪಿಂಕ್ ಕಲರ್ದು ಸೆರಗ್ ಬರುತ್ತೆ, ರಿಚ್ ಪಲ್ಲು. ಇದೆಲ್ಲ ಟಿಶ್ಯೂ ಬರುತ್ತೆ, ಟಿಶ್ಯೂ ಬ್ರೊಕೇಡ್ ಕಂಚಿ ಬರುತ್ತೆ. ಈ ರೀತಿ ಕಾಂಟ್ರಾಸ್ಟ್ ಕಾಣಿಸುತ್ತೆ. The last saree this video is golden yellow with pink colour. So ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ಗೋಲ್ಡನ್ ಯೆಲ್ಲೋ. ಇದು ನೋಡ್ತಿರ್ಬೋದು ಏನು ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಸ್ಯಾರಿ. ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಈ ಸೀರೆಗಳೆಲ್ಲ ನಿಮಗೆ ಬಜೆಟ್ ರೇಂಜ್ ಅಲ್ಲಿ pure silk saree, silk mark certification ಕೂಡ ಸಿಗತ್ತೆ. ಸೊ ರಿಚ್ ಪಲ್ಲು ಬರುತ್ತೆ ಇದು. ಇದು ಬ್ಲೌಸ್ ಫುಲ್ ಈ ರೀತಿ ಕಾಂಟ್ರಾಸ್ಟ್ ಕಾಣಿಸುತ್ತೆ. ಸೊ ನೋಡಿದ್ರಲ್ಲ ಇಲ್ಲಿವರೆಗೂ ಇದೆಲ್ಲ pure Kanchipuram brocade silk sarees, tissue silk sarees. ಹದಿಮೂರು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. Thirteen thousand five seventy, silk mark certification ಕೂಡ ಸಿಗುತ್ತೆ. ಸೀರೆ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ಮಾಡಿ. ನಮಸ್ಕಾರ.